ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ನಮ್ಮ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇಂದು ನಾವು ಮಾತನಾಡೋದು ಒಂದು ಅದ್ಭುತ ವಿಷಯದ ಬಗ್ಗೆ, ಮನೆಯಲ್ಲಿ ಹಣದ ಪ್ರವಾಹವನ್ನು ಹೇಗೆ ಆಕರ್ಷಿಸಬಹುದು ಎಂಬುದರ ಬಗ್ಗೆ. ನೀವು ಯಾವಾಗಲೂ ಹಣದ ಕೊರತೆಯನ್ನು ಅನುಭವಿಸುತ್ತಿದ್ದೀರಾ? ಆರ್ಥಿಕ ಸಮಸ್ಯೆಗಳು ನಿತ್ಯವೂ ಎದುರಾಗುತ್ತಿವೆಯಾ? ಹಾಗಾದರೆ ಇಂದಿನ ವಿಡಿಯೋ ನಿಮಗಾಗಿ. ಏಕೆಂದರೆ ಇಂದು ನಾವು ತಿಳಿಯುವೆವು ಹಣ ಮತ್ತು ಸಮೃದ್ಧಿಯನ್ನು ಮನೆಗೆ ಆಕರ್ಷಿಸುವ ಒಂದು ಅತ್ಯಂತ ಶಕ್ತಿಯುತ ಮಹಾಲಕ್ಷ್ಮಿ ಮಂತ್ರ ಬಗ್ಗೆ. ಮಂತ್ರದ ಮಹತ್ವ ಮತ್ತು ಶಕ್ತಿ. ಪ್ರಾಚೀನ ವೇದಗಳು ಹೇಳುವಂತೆ ಮಹಾಲಕ್ಷ್ಮೀ ದೇವಿಯ ಅನುಗ್ರಹವಿಲ್ಲದೆ ಯಾರಿಗೂ ಶಾಶ್ವತ ಧನ ಸಂಪತ್ತು ಸಾಧ್ಯವಿಲ್ಲ. ಲಕ್ಷ್ಮೀ ದೇವಿ ಸಂಪತ್ತು, ಐಶ್ವರ್ಯ ಮತ್ತು ಸಮೃದ್ಧಿಯ ದೇವತೆ. ಅವಳ ಅನುಗ್ರಹದಿಂದಲೇ ಜೀವನದಲ್ಲಿ ಆರ್ಥಿಕ ಸ್ಥಿರತೆ, ಶಾಂತಿ ಮತ್ತು ಸಂತೋಷ ಬರುತ್ತದೆ. ಅಂತಹ ಶಕ್ತಿ ತುಂಬಿರುವ ಮಂತ್ರವೇ ಓಂ ಶ್ರೀಂ ಹ್ರೀಂ ಕ್ರೀಂ ಮಹಾಲಕ್ಷ್ಮ್ಯೈ ನಮಃ. ಓಂ ಶ್ರೀಂ ಹ್ರೀಂ ಕ್ರೀಂ ಮಹಾಲಕ್ಷ್ಮ್ಯೈ ನಮಃ. ಈ ಮಂತ್ರದ ಅರ್ಥವನ್ನು ತಿಳಿಯೋಣ. ಓಂ ಸರ್ವಶಕ್ತಿ, ಸೃಷ್ಟಿಯ ಮೂಲ ಧ್ವನಿ. ಶ್ರೀಂ ಅ ಧನ ಮತ್ತು ಐಶ್ವರ್ಯವನ್ನು ಆಕರ್ಷಿಸುವ ಬೀಜ ಮಂತ್ರ. ಹ್ರೀಂ ಅ ಮನಸ್ಸಿನ ಶುದ್ಧತೆ ಮತ್ತು ಆಧ್ಯಾತ್ಮಿಕ ಶಕ್ತಿ ನೀಡುತ್ತದೆ. ಕ್ರೀಂ ಅ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಿ ಧನಾತ್ಮಕ ಶಕ್ತಿ ನೀಡುತ್ತದೆ. ಮಹಾಲಕ್ಷ್ಮಿ ನಮಃ, ಮಹಾಲಕ್ಷ್ಮೀ ದೇವಿಗೆ ನಮನ. ಈ ಮಂತ್ರವನ್ನು ಶ್ರದ್ಧೆಯಿಂದ ಜಪಿಸಿದರೆ ಅದು ನಿಮ್ಮ ಮನಸ್ಸು ಮತ್ತು ಮನೆಯ ಶಕ್ತಿಯನ್ನು ಬದಲಾಯಿಸುತ್ತದೆ. ಮಂತ್ರ ಜಪಿಸುವ ಸರಿಯಾದ ವಿಧಾನ. ಮಂತ್ರದ ಶಕ್ತಿ ಕೇವಲ ಪದಗಳಲ್ಲಿ ಮಾತ್ರವಲ್ಲ, ನಿಮ್ಮ ನಂಬಿಕೆ ಮತ್ತು ನಿಯಮಿತತೆಯಲ್ಲೂ ಇದೆ. ಹೀಗಾಗಿ ಈ ಕ್ರಮವನ್ನು ಅನುಸರಿಸಿ. 1. ಪ್ರತಿದಿನ ಬೆಳಿಗ್ಗೆ ಸ್ನಾನಾದಿ ಶುದ್ಧಿಯಿಂದ ನಂತರ ಮೌನವಾಗಿ ಕುಳಿತುಕೊಳ್ಳಿ. 2. ನಿಮ್ಮ ಮುಂದೆ ಮಹಾಲಕ್ಷ್ಮೀ ದೇವಿಯ ಚಿತ್ರ ಅಥವಾ ಚಿನ್ನದ ನಾಣ್ಯ ಇಡಿ. 3. ಒಂದು ದೀಪ ಹಚ್ಚಿ ಹೂವಿನಿಂದ ಪೂಜೆ ಮಾಡಿ. 4. ನಂತರ ಈ ಮಂತ್ರವನ್ನು 108 ಬಾರಿ ಜಪಿಸಿ. ಓಂ ಶ್ರೀಂ ಹ್ರೀಂ ಕ್ರೀಂ ಮಹಾಲಕ್ಷ್ಮ್ಯೈ ನಮಃ. 5. ಜಪಿಸುವಾಗ ನಿಮ್ಮ ಮನಸ್ಸಿನಲ್ಲಿ ಹೇಳಿ, ನನ್ನ ಮನೆಯಲ್ಲಿ ಧನದ ಪ್ರವಾಹ ಹರಿಯಲಿ, ಲಕ್ಷ್ಮಿಯ ಕೃಪೆ ಸದಾ ಇರಲಿ. ಜಪಿಸಿದ ನಂತರ ದೇವಿಗೆ ಕೃತಜ್ಞತೆ ತಿಳಿಸಿ ಮತ್ತು ದಿನವನ್ನು ಧನಾತ್ಮಕವಾಗಿ ಪ್ರಾರಂಭಿಸಿ. ಜಪಿಸುವ ಸಮಯ ಮತ್ತು ಫಲಗಳು. ಈ ಮಂತ್ರವನ್ನು ಶುಕ್ರವಾರಗಳು ಅಥವಾ ಪೂರ್ಣಚಂದ್ರ ದಿನಗಳಲ್ಲಿ ಜಪಿಸುವುದು ಅತ್ಯಂತ ಪರಿಣಾಮಕಾರಿ. ಮಹಾಲಕ್ಷ್ಮೀ ದೇವಿಯ ಶಕ್ತಿ ಆ ದಿನಗಳಲ್ಲಿ ಹೆಚ್ಚು ಪ್ರಬಲವಾಗಿರುತ್ತದೆ. ನಿರಂತರವಾಗಿ 21 ದಿನ ಈ ಮಂತ್ರವನ್ನು ಜಪಿಸಿದರೆ ಹಣದ ಪ್ರವಾಹ ನಿಮ್ಮ ಮನೆಯತ್ತ ಹರಿಯುತ್ತದೆ. ಆರ್ಥಿಕ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಹೊಸ ಅವಕಾಶಗಳು ಮತ್ತು ಸಮೃದ್ಧಿ ಬೆಳೆಯುತ್ತದೆ. ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ವಾಸಿಸುತ್ತದೆ. ನಂಬಿಕೆ ಮತ್ತು ಮನೋಭಾವದ ಮಹತ್ವ.
ಮಂತ್ರ ಜಪದೊಂದಿಗೆ ನಿಮ್ಮ ಮನಸ್ಸಿನ ನಂಬಿಕೆ ತುಂಬಾ ಮುಖ್ಯ. ನಕಾರಾತ್ಮಕ ಚಿಂತನೆಗಳು ಬಂದರೆ ಅವನ್ನು ಬಿಡಿ. ನನ್ನ ಜೀವನದಲ್ಲಿ ಹಣ ಸುಲಭವಾಗಿ ಹರಿಯುತ್ತದೆ ಎಂಬ ಧನಾತ್ಮಕ ಭಾವನೆ ಹೊಂದಿ. ಯಾಕೆಂದರೆ ಧನ ಮತ್ತು ಸಮೃದ್ಧಿ ಮೊದಲಿಗೆ ಮನಸ್ಸಿನಲ್ಲಿ ಹುಟ್ಟುತ್ತದೆ. ನಂತರ ಅದು ವಾಸ್ತವದಲ್ಲಿ ನಿಮ್ಮ ಜೀವನಕ್ಕೆ ಬರುತ್ತದೆ. ನಿಮ್ಮ ನಂಬಿಕೆ ನಿಮ್ಮ ಶಕ್ತಿ. ಆ ಶಕ್ತಿಯನ್ನು ಮಂತ್ರದ ಧ್ವನಿಯೊಂದಿಗೆ ಸಂಯೋಜಿಸಿದರೆ ಹಣ ಮತ್ತು ಐಶ್ವರ್ಯ ನಿಮಗೆ ತಪ್ಪದೆ ಬರುತ್ತದೆ. ಇದೋ ಸ್ನೇಹಿತರೆ, ಇದು ಮಹಾಲಕ್ಷ್ಮೀ ಧನ ಆಕರ್ಷಣೆಯ ಮಂತ್ರ. ಇದನ್ನು ನಂಬಿಕೆ, ಶ್ರದ್ಧೆ ಮತ್ತು ನಿಯಮಿತತೆಯಿಂದ ಜಪಿಸಿ. ನಿಮ್ಮ ಮನೆಯಲ್ಲಿ ಖಂಡಿತವಾಗಿಯೂ ಧನದ ಪ್ರವಾಹ ಹರಿಯುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಧ್ಯಾತ್ಮಿಕ ಹಾಗೂ ಧನಾತ್ಮಕ ಶಕ್ತಿ ತುಂಬಿದ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ SUBSCRIBE ಮಾಡಿ. ಧನ್ಯವಾದಗಳು. ನಿಮ್ಮ ಜೀವನದಲ್ಲಿ ಸದಾ ಮಹಾಲಕ್ಷ್ಮಿಯ ಕೃಪೆ ಇರಲಿ.